ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿವತ್ತು ಬೆಳಗ್ಗೆ ಸೀರೆ ಮಾಡಿಸ್ತಾ ಇದ್ದೀರಾ ಅಂತ ನೋಡ್ಕೊಂಡು, ಇವತ್ತು ನಮ್ಮ ಏರಿಯಾದಲ್ಲಿ habba ಇದೆ. ಸೊ ಅದಕ್ಕೋಸ್ಕರ ಸೀರೆನ ಫಸ್ಟು ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಫೋಲ್ಡ್ ಮಾಡ್ತಾ ಇದ್ದೀನಿ. ಕಾಟನ್ ಸೀರೆ ಅಲ್ವಾ, ನೀಟಾಗಿ ಪ್ಲೇಟ್ಸ್ ಎಲ್ಲ ತೆಗೆದು ಪಿನ್ ಮಾಡಿ ಇಟ್ಬಿಟ್ರೆ ಹೋಗುವಾಗ ಬೇಗ ಹಾಕ್ಕೊಂಡು ಹೋಗ್ಬೋದು ಅಂತ ಪಿನ್ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ನನ್ನ ತಂಗಿ ಕೊಡಿಸಿರೋ ಸೀರೆ, ಅವಳ ಮನೆ ಗೃಹಪ್ರವೇಶದಲ್ಲಿ ಕೊಡಿಸಿದ್ಲು. ಅಮ್ಮ ಇಲ್ಲಿ ತಂಬಿಟ್ಟು ಮಾಡ್ಕೊತಾ ಇದ್ದಾರೆ. ಇಲ್ಲಿ ನಾವು ಕಾಳಮ್ಮನ habba ಮಾಡ್ತಾ ಇದ್ದೀವಿ. ಅಮ್ಮನ ಮನೆ ಇದೆಯಲ್ಲ ಆ ಏರಿಯಾದಲ್ಲಿ, ಅಲ್ಲಿಗೆ ಊರಕ್ಕಿ ತಂಬಿಟ್ಟು ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಊರಕ್ಕಿ ತಂಬಿಟ್ಟು ಮಾಡಿ ತೊಗೊಂಡೋಗಿ ಕೊಡ್ತೀವಿ ದೇವ್ರಿಗೆ. ಸೊ ಅದಕ್ಕೋಸ್ಕರ ತಂಬಿಟ್ಟು ಮಾಡ್ತಾಯಿದ್ದೀವಿ. ದೇವ್ರಿಗೂ ಜೊತೆಗೆ ಮನೆಗೂ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊತಾ ಇದ್ದೀವಿ. ನಮ್ಮನೇಲಿ ಊರಕ್ಕಿ ತಂಬಿಟ್ಟು ಅಂದರೆ ತುಂಬ ಇಷ್ಟ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತೀವಿ. ಮೊದಲು ತುಂಬ ಗಟ್ಟಿಗೆ ಮಾಡಿಬಿಡ್ತಾಯಿದ್ರು. ಫಸ್ಟ್ ಡೇ ಚೆನ್ನಾಗಿರ್ತಾಯಿತ್ತು, ಆಮೇಲೆ ಆಮೇಲೆ ಹೆಂಗೆ ಸ್ಟ್ರಾಂಗ್ ಆಗಿಬಿಡ್ತಾಯಿತ್ತು ಅಂದರೆ ಕಲ್ಲು ಥರ ಆಗ್ಬಿಡ್ತಾಯಿತ್ತು. ಅವಾಗ ಪಾಕ ಒಂದೆಳೆ ಪಾಕ ಅಂತಾರಲ್ವ, ಆ ಥರ ಜಾಸ್ತಿ ಗಟ್ಟಿ ಪಾಕ ತೆಗ್ದ್ಬಿಟ್ಟು ಮಾಡಿಬಿಡ್ತಾಯಿದ್ರು. ಅವಾಗ ಫಸ್ಟು ಮಾಡಿದಾಗ ತೆಳುಗಿರ್ತಾಯಿತ್ತು, ಆಮೇಲೆ ಆಮೇಲೆ ಗಟ್ಟಿಯಾಗಿಬಿಡ್ತಾಯಿತ್ತು. ಇವಾಗ ಸ್ವಲ್ಪ ಸಾಫ್ಟಾಗಿ ಮಾಡ್ತಾರೆ. ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗಿ ನಾನು ನೋಡಿ ಮಮ್ಮಿ ಈ ಥರ ಸಾಫ್ಟಾಗಿ ಮಾಡ್ತಾರೆ, ಈ ಥರ ಮಾಡಿ ಅಂತ ಹೇಳಿದೆ. ಸೊ ಅದಕ್ಕೆ ಈ ಸಲ ಸಾಫ್ಟಾಗಿ ಮಮ್ಮಿ ಈ ರೀತಿ ಮಾಡ್ತಾ ಇದ್ದಾರೆ. ಅವ್ರು ಆಗಲೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಬೆಳಗ್ಗೆನೇ ನೀರು ಬಿಟ್ಬಿಡ್ತಾರೆ. ಸೊ ಅಲ್ಲಿ ನೀರೆಲ್ಲ ಹಿಡ್ದು ಹೊಸ್ದಾಗಿ ಪಾತ್ರೆ ಎಲ್ಲ ತೊಳೆದು ತಂಬಿಟ್ಟು ಮಾಡ್ತಾಯಿದ್ದಾರೆ. ಫಸ್ಟು ದೇವರಿಗೆ ತಂಬಿಟ್ಟು ಕಟ್ಟಿ ಎತ್ತಿಟ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ನಾವು ತಿನ್ನೋದಿಕ್ಕಲ್ವಾ, ಸೊ ಅದಕ್ಕೂ ನಾನು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಕೂಡ ಸೇರಿಕೊಂಡು ತಂಬಿಟ್ಟು ಮಾಡ್ತಾಯಿದ್ದೀನಿ. ದೇವ್ರಿಗೆ ಎತ್ತಿಟ್ಟಾದಮೇಲೆ ಸೊ ಏನಿರಲ್ಲ, ನಾನು ಮುಖ ಕೈ ಕಾಲು ತೊಳ್ಕೊಂಡು ಫ್ರೆಶ್ ಆಗಿ ಬಂದು ಉಂಡೆ ಮಾಡ್ಕೊಡ್ತಾ ಇದ್ದೀನಿ. ಮೊದಲೇ ಸ್ವಲ್ಪ ತುಂಬ ಎಳೆ ಪಾಕ ತೊಗೊಂಡು ಆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಕೆಲವು ಸಲ ಕಮ್ಮಿ ಆಗಿಬಿಡುತ್ತೆ, ಕೆಲವು ಸಲ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ನೋಡಿಕೊಂಡು ಹಸಿಟ್ಟು ಜಾಸ್ತಿ ಆಗಿಬಿಟ್ರೆ ಪಾಕ ಮತ್ತೆ ಇಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಟ್ಬಿಟ್ಟು ಇನ್ನೊಂದು ಸ್ವಲ್ಪಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀವಿ. ಕೆಲವರು ದೇವ್ರಿಗೆ ಹಸಕ್ಕಿ ತಂಬಿಟ್ಟು ಮಾಡ್ತಾರೆ, ಕೆಲವರು ಊರಕ್ಕಿ ತಂಬಿಟ್ಟು ಮಾಡ್ತಾರೆ. ಬಟ್ ಊರಕ್ಕಿ ತಂಬಿಟ್ಟು ಚೆನ್ನಾಗಿರುತ್ತೆ. ನಂಗೆ ತಂಬಿಟ್ಟು ಆರತಿಲಿ ತುಂಬ ಇಷ್ಟ ಏನಂದರೆ ಅದು ಡಿಸೈನ್ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಒಬ್ಬರು ಕಡಲೆ ಬೀಜ ಅಂಟಿಸ್ಕೊಂಡು ಬಂದಿರ್ತಾರೆ, ಹುರ್ಗಡ್ಲೆ ಅಂಟಿಸ್ಕೊಂಡು ಬಂದಿರ್ತಾರೆ, ಎಳ್ಳು ಎಲ್ಲ. ಸೊ ಇದು ದೇವರಿಗೆ ಕಟ್ಟಿಟ್ಟಿರುವಂಥ ತಂಬಿಟ್ಟು. ಅದನ್ನ ನೋಡೋಕ್ಕೆ ಒಂದು ಚಂದ ನನಗೆ ದೇವಸ್ಥಾನಕ್ಕೆ ಹೋದಾಗ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ರೆಡಿಯೆಲ್ಲ ಆಯಿತು, ಮಕ್ಕಳು ಅಮ್ಮ ಎಲ್ಲ ಆಗಲೇ ಆರತಿ ತಟ್ಟೆ ತೊಗೊಂಡು ಹೋದರು. ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿ ಕಳಿಸ್ದೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ಇವ್ರು ನಮ್ಮ ಮನೆ ಪಕ್ಕದವರು. ಇಲ್ಲಿ ನನ್ನ ಮಗಳು ಫ್ರೆಂಡು ಬಿಂದು ಅಂತ ಹೇಳಿ ಚೆನ್ನಾಗಿ ರೆಡಿಯಾಗಿದ್ಲು. ಅದಕ್ಕೆ ಬಾಯಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಇವಳು ನನ್ನ ಮಗಳು ಫ್ರೆಂಡು, ಅದು ಅವರಮ್ಮ ಸುಜಾತ ಅಂತ, ಅವಳು ನನ್ನ ಫ್ರೆಂಡು. ನಮ್ಮ ಮಕ್ಕಳು ಅವರಿಬ್ಬರು ಫ್ರೆಂಡು, ನಮ್ಮ ಫ್ರೆಂಡ್ ಮಕ್ಕಳು ಅವರಿಬ್ಬರು ಫ್ರೆಂಡ್ ಆಗಿದ್ದಾರೆ. ಇವಾಗ ಒಂದೇ ಏಜ್ ಇದ್ದಾರೆ ಇಬ್ರು. ಎಲ್ರೂ ಚೆನ್ನಾಗಿ ರೆಡಿಯಾಗಿದ್ದಾರೆ habba ಅಂತ ಹೇಳ್ಬಿಟ್ಟು ಎಲ್ಲರೂ ತಂಬಿಟ್ಟು ಆರತಿ ಎಲ್ಲ ಮಾಡಿಕೊಂಡು. ಇವರು ದಿವ್ಯಾ ಆಂಟಿ ಅಂತ, ಇವ್ರು ನಮ್ಮ ಮನೆ ಎದುರುಗಡೆನೇ ಇರೋದು. ಹಾಗೆ ಮುಂದೆ ತೋರಿಸ್ತಾ ಇರ್ತೀನಿ. ಕಾಳಮ್ಮನ habba ಅಲ್ವಾ, ಮನೇಲಿ ಹೆಣ್ಮಕ್ಳಿಗೆಲ್ಲ ಕರೆದು ಈ habba ಮಾಡ್ತಾರೆ. ಸೊ ಹೆಣ್ಮಕ್ಳು ಬಂದಾಗ ಅವ್ರ ಮಕ್ಳುಗಳಿಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಇವರು ನಮ್ಮ ರೋಡವರೇ, ಅಕ್ಕ ಸುಮಕ್ಕ ಅಂತಂದರೆ ಅವ್ರ ಮಕ್ಕಳು. ನಮ್ಮ ಚಿನ್ನುಗೆ ಇವತ್ತು ಕಾಲೇಜ್ ಇದೆ, ಕಾಲೇಜ್ ರಜಾ ಕೊಟ್ಟಿರಲಿಲ್ಲ ಪಾಪ, ಅದಕ್ಕೆ ಯೂನಿಫಾರ್ಮ್ ಹಾಕೊಂಡು ಅಲ್ಲೇ ಕೈ ಮುಕ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಬಂದಿದ್ಲು.
ನೋಡಿ, ನನ್ನ ಚಿಕ್ಕ ಮಗಳಿಗೆ ನಡೆಯೋ ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲೋದ್ರೂ ನಡಿತೀನಿ ನಡಿತೀನಿ ಅಂತ ನಡೀತಾನೇ ಇರ್ತಾಳೆ. ಸೊ ಅಲ್ಲಿ ತಂಬಿಟ್ಟು ಆರತಿ ಎಲ್ಲ ಎತ್ಕೊಂಡ್ಮೇಲೆ ಆ್ಯಕ್ಚುಲಿ ನಮ್ದು ಏನಂದರೆ ಮಾರಮ್ಮಂಗೆ ಫಸ್ಟು ತಂಪು ತೋರಿಸ್ಬೇಕು, ಆಮೇಲೆ ಕಾಳಮ್ಮಂಗೆ ತಂಬಿಟ್ಟು ಆರತಿ ತೊಗೊಂಬರ್ತೀವಿ. ಬಟ್ ಲಾಸ್ಟ್ ವೀಕು ತೋರ್ಸೋದಕ್ಕಾಗಿರಲಿಲ್ಲ, ಒಂದು ವೀಕ್ ಮುಂಚೆಯಿಂದನೇ ತೋರಿಸ್ತಾರೆ. ನಾವು ಇವತ್ತೇ ಕಾಳಮ್ಮನ ಹಬ್ಬ ಮಾಡ್ತೀವಲ್ವ, ಅಲ್ಲೇ ಜೊತೆಗೆ ತೊಗೊಂಡೋಗ್ಬಿಡೋಣ, ಎರಡೂ ದೇವರು ಒಟ್ಟಿಗೆ ಇರೋದು. ಸೊ ಅಲ್ಲೇ ತೋರಿಸಿದ್ರಾಯ್ತು ಅಂದ್ಬಿಟ್ಟು ಅಲ್ಲೇ ಮಾರಮ್ಮಂಗೆ ತಂಪು ಕೂಡ ತೋರಿಸ್ತಾ ಇದ್ದೀವಿ. ದೇವಸ್ಥಾನ ಕಟ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈಚೆ ಕಡೆ ಒಂದು ಚಿಕ್ಕದು ಗುಡಿಸ್ಲು ಥರ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಸೊ ಅಲ್ಲೇ ಪೂಜೆ ಮಾಡ್ಕೊಂಡು ಬರಬೇಕು. ದೇವಸ್ಥಾನ ಎಲ್ಲ ಆದಮೇಲೆ ಆಮೇಲೆ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಅಲ್ಲಿವರೆಗೂ ಈಚೆನೇ ಮಾಡ್ಕೊಬೇಕು. ಸೊ ಫಸ್ಟು ಮಾರಮ್ಮಂಗೆ ತಂಪು ತೋರಿಸಿ, ನಮ್ಮ ಮಕ್ಳಿಗೆಲ್ಲ ಕಾಯೋದು ಮಾರಮ್ಮನೇ ಅಲ್ವಾ. ಸೊ ಫಸ್ಟು ದೇವರಿಗೆ ತಂಪು ತೋರಿಸಿ ನಮ್ಮ ಮಕ್ಕಳನ್ನು ಅದೇ ರೀತಿ ತಂಪಾಗಿಡಮ್ಮ ಅಂತ ಕೈ ಮುಗ್ದು ಬೇಡ್ಕೊತಾ ಇದ್ದೀವಿ. ಮಕ್ಕಳು ಚೆನ್ನಾಗಿದ್ರೆ ನಾವಲ್ವಾ. ನಾವು ಚಿಕ್ಕವ್ರು ಇರೋಗಿಂದನೂ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿರತ್ತೆ ಒಂಥರ. ಮೊಸರನ್ನ ನಾವು ಮಾಮೂಲಿ ತಿನ್ನುವಾಗ ನನಗೆ ಸಾಲ್ಟ್ ಇಲ್ಲ ಅಂದರೆ ತಿನ್ನೋದಕ್ಕೆ ಆಗಲ್ಲ. ಬಟ್ ಮಾರಮ್ಮಂಗೆ ತರುವಾಗ ಮೊಸರನ್ನ, ಸಪ್ಪೆ ಮೊಸರನ್ನ ತೊಗೊಂಬರೋದು, ಉಪ್ಪೇನು ಹಾಕೋದಿಲ್ಲ. ಬಟ್ ಅವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂಥರ ಸಪ್ಪೆ ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಅನಿಸೋದೇ ಇಲ್ಲ. ಅಲ್ಲಿ ಬಂದಿರೋರೆಲ್ಲ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಮಕ್ಳುಗಳಿರ್ತಾರೆ, ದೊಡ್ಡೋರಿರ್ತಾರೆ, ಎಲ್ರಿಗೂ ತುತ್ತು ಕೊಡ್ತಾರೆ ಸ್ವಲ್ಪ ಸ್ವಲ್ಪ. ಚೆನ್ನಾಗಿರುತ್ತೆ. ಅವಾಗ ನಾವು ಚಿಕ್ಕವನಲ್ಲಿ ಅದಕ್ಕೋಸ್ಕರನೇ ಬರ್ತಾಯಿದ್ವಿ. ಎಲ್ಲರೂ ಮೊಸರನ್ನ ಕೊಡ್ತಾರೆ, ತಿನ್ನೋದಕ್ಕಿರುತ್ತೆ ಅಂತೇಳ್ಬಿಟ್ಟು. ಎಷ್ಟು ಅಂದರೆ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದಿರುತ್ತೆ. ಮಂಗಳವಾರ ಟೈಮ್ ಬಂದಾಗ. ಇದು ಹಬ್ಬದ ದಿನ ಮಾಡದೇ ಇರೋರು ಹಬ್ಬದ ದಿನ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಸ್ವಲ್ಪ ಕಡಿಮೆ ಇದ್ದಾರೆ. ಬಟ್ ಆ ಲಾಸ್ಟ್ ವೀಕ್ ಬಂದಿದ್ದರೆ ತುಂಬ ಜನ ಇರ್ತಾಯಿದ್ರು. ಮಾಡಿರೋದು ಮೊಸರನ್ನೇ ಆದ್ರೂ ಒಂದೊಂದು ಮನೇಲಿ ಒಂದೊಂದು ಥರ ಟೇಸ್ಟ್ ಅನಿಸ್ತಾಯಿತ್ತು, ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ಇವಾಗ್ಲೂ ಅಷ್ಟೇ, ಪೂಜೆ ಎಲ್ಲ ಮಾಡಾದ್ಮೇಲೆ ಮಕ್ಳ ಜೊತೆ ಒಂದಷ್ಟು ಜನ ನಮಗೂ ಕೂಡ ಕೊಟ್ಟರು. ನನಗೆ ಚಿಕ್ಕವನಲ್ಲಿ ನಾವು ಇಸ್ಕೊಂಡು ತಿಂತಾ ಇದ್ದಿದ್ದೆಲ್ಲ ನೆನಪಾಗ್ತಾಯಿತ್ತು. ಚೆನ್ನಾಗಿರುತ್ತೆ ಒಂಥರ. ನನಗೆ ಅದರಲ್ಲೂ ಮೊಸರನ್ನ ಇಷ್ಟ, ಕೇಳಬೇಕಾ, ಎಷ್ಟು ಕೊಟ್ಟರು <laughs> ತಿಂತಾ ಇರ್ತೀನಿ. ನಂದಿನಿ ಅಮ್ಮನೂ ನಮ್ಮ ಜೊತೆ ಬಂದಿದ್ರಲ್ವ, ಸೊ ಅವರು ಕೂಡ ಎಲ್ಲ ಮಕ್ಳಿಗೆಲ್ಲ ಮೊಸರನ್ನ ಕೊಡ್ತಾಯಿದ್ದಾರೆ, ಪ್ರಸಾದ ಥರ ಇಲ್ಲೇ ಕೊಟ್ಬಿಡೋಣ ಅಂದ್ಬಿಟ್ಟು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ನಮ್ಮೂರಲ್ಲೂ ಕೂಡ ಇವತ್ತು ಹಬ್ಬ ಇದೆ. ಎರಡೂ ಹಬ್ಬ ಒಂದೇ ದಿನ ಬಿದ್ದುಬಿಟ್ಟಿದೆ, ಅದೇ ಬೇಜಾರಾಯಿತು. ಊರಿಗೂ ಹೋಗೋಕ್ಕಾಗಿಲ್ಲ, ಯಾಕಂದರೆ ಇಲ್ಲಿ ತಂಬಿಟ್ಟು ಆರತಿ ಕೊಡ್ತೀವಲ್ವ, ಸೊ ಅದಕ್ಕೆ ಊರಿಗೆ ಹೋಗಲೇ ಇಲ್ಲ ನಾವಿವತ್ತು. ಊಟಕ್ಕೆ ಚಿಕ್ಕಪ್ಪ ಮತ್ತು ಅತ್ತೆ ಎಲ್ಲ ಫೋನ್ ಮಾಡಿದರು, ಸೊ ಅವ್ರ ಮನೆಗೆ ಹೋಗಬೇಕು. ತಂಬಿಟ್ಟು ಆರತಿನ ನಾವು ಬೆಳಗ್ಗೆ 8:30 9 ಗಂಟೆಗೆ ತೊಗೊಂಡೋಗ್ತೀವಿ. ಸೊ ಅದಕ್ಕೆ ಬೆಳಗ್ಗೆ ಯಾರೂ ಹಾಲು ಏನು ಕುಡ್ದಿರಲಿಲ್ಲ. ಸೊ ಅದಕ್ಕೆ ಬಂದ ತಕ್ಷಣ ಮಕ್ಕಳಿಗೆಲ್ಲ ಫಸ್ಟು ಹಾಲು ಮಾಡಿಕೊಟ್ಬಿಡ್ತಾ ಇದ್ದೀನಿ. ಹಾಲು ಮಾಡಿಕೊಟ್ಬಿಟ್ರೆ ಆಮೇಲೆ ತಿಂಡಿ ಮಾಡ್ಬೋದು, ಅಷ್ಟೊತ್ತು ತನಕ ವೆಯ್ಟ್ ಮಾಡ್ತಾರೆ ಅಂತ ಫಸ್ಟು ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಸೀರೆ ಎಲ್ಲ ಚೇಂಜ್ ಮಾಡಿಕೊಂಡೆ, ಅಷ್ಟೇ ಹೊತ್ತು ಹಾಕ್ಕೊಳಕ್ಕಾಗೋದು. ಸೀರೆ ಹಾಕ್ಕೊಂಡು ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ನನಗೆ, ಓಡಾಡು ಅಂದರೆ ಓಡಾಡ್ತೀನಿ ಅಷ್ಟೇ. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಹಾಲು ಮಾಡಿಕೊಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಇವತ್ತು ಬಂದು ಟೊಮೊಟೊ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಒಂದ್ಸಲಿ ಮಾಡಿಕೊಟ್ಟಿದ್ದೆ, ತುಂಬ ಇಷ್ಟಪಟ್ಟು ಅಮ್ಮ ಟೊಮೊಟೊ ರೈಸ್ ಮಾಡು, ಟೊಮೊಟೊ ರೈಸ್ ಮಾಡು ಅಂತ ಇರ್ತಾಳೆ. ಸೊ ಇವತ್ತು ಬೇಗನೂ ಆಗುತ್ತೆ ಅದು ಸ್ವಲ್ಪ ಅಂದ್ಬಿಟ್ಟು ಅದನ್ನೇ ಮಾಡೋಣ ಅಂದ್ಬಿಟ್ಟು ರೈಸಿಗೆ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಅಲ್ಲಂತೂ ಎಲ್ಲ ಮಕ್ಳುಗಳು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ ಗೊತ್ತಾ. ಸೀರೆ, ಲಂಗ ಬ್ಲೌಸು, ಲಂಗ ದಾವಣಿ, ಒಂಥರ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ರೆಡಿ ಆಗ್ತಾರೆ. ಅದು ನೋಡೋಕ್ಕೆ ಒಂದು ಚಂದ. ಅಲ್ಲಿ ಹೋದಾಗ ಎಲ್ಲರೂ ಹೆಂಗಸರು ಮಾತಾಡ್ತಾ ಇರ್ತಾರೆ, ಇನ್ನೂ ಪೂಜೆ ಸ್ಟಾರ್ಟ್ ಆಗಿರಲ್ವಲ್ಲ, ಅವ್ರ ಸೀರೆ ನೋಡು, ಈ ಥರ ಇದೆ ಅಲ್ವಾ, ಆ ಥರ ಇದೆ ಅಲ್ವಾ ಅಂತ.
ನೋಡೋಕೆ ಒಂಥರ ಚೆನ್ನಾಗಿರುತ್ತೆ, ನಮಗೂ ಒಂಥರ ಐಡಿಯಾ ಬರುತ್ತೆ, ಮಕ್ಳಿಗೆ ಈ ಥರ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನಾವು ಈ ಥರ ರೆಡಿ ಆದರೆ ಚೆನ್ನಾಗಿರುತ್ತೆ, ಈ ಥರ ಸೀರೆ ಚೆನ್ನಾಗಿರುತ್ತೆ ಅಂತ ಹೆಣ್ಮಕ್ಳು ಕೇಳಲೇಬೇಕಲ್ವ. ಬರೀ ಅಲಂಕಾರದ ಬಗ್ಗೆನೇ ಜಾಸ್ತಿ ಮಾತುಗಳಿರುತ್ತೆ. ಇವಾಗ ಟೊಮೊಟೊ ರೈಸ್ ಮಾಡೋದಕ್ಕೆ ಈಗ ಆಲ್ರೆಡಿ ರೈಸ್ನ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಬಾಣಲಿಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಪಲಾವ್ ಥರನೇ, ಆದರೆ ಇದು ನಾವು ರೈಸ್ನ ಸಪ್ರೇಟ್ ಮಾಡಿಕೊಂಡು ಮಾಡುವಂಥದ್ದು. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, 1 ಇಂಚು ಚಕ್ಕೆ, ಒಂದೆರಡು ಲವಂಗ ಮತ್ತು ಪಲಾವ್ ಎಲೆ. ನಾವು ಪಲಾವ್ಗೆ ಏನೇನು ಸಾಮಗ್ರಿಗಳನ್ನ ಹಾಕ್ತೀವೋ ಸೊ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು 2 ಹಸಿಮೆಣ್ಸಿಕಾಯಿ. ಯಾವುದೇ ಪಲಾವು ಏನೇ ಮಾಡಿದ್ರು 1 ಅಥವಾ 2 ಹಸಿಮೆಣ್ಸಿಕಾಯಿ ಹಾಕಿದ್ರೆ ಅದ್ರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನೀವು ಎಷ್ಟೇ ಖಾರ ಹಾಕಿದ್ರೂ 1 ಅಥವಾ 2 ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೆಟೊ ಹಾಕ್ಕೊಬೇಕು. ಟೊಮೆಟೊನೂ ಅಷ್ಟೇ ಸಾಫ್ಟ್ ಆಗಬೇಕು, ಆ ರೀತಿ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ಎಣ್ಣೆಲೇ ಬೇಯ್ಕೊಳ್ಳುತ್ತೆ, ನಮಗೆ ನೀರೆಲ್ಲ ಎಕ್ಸ್ಟ್ರಾ ಹಾಕಬೇಕು ಆ ಥರ ಏನಿಲ್ಲ. ಒಂದು ಸ್ಪೂನ್ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಸ್ವಲ್ಪ ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಮತ್ತು 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದಿಷ್ಟು ಹಾಕ್ಕೊಂಡು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕ್ಕೊಬೇಕು. ಧನಿಯಾ ಪುಡಿ ಒಂದು 3/4 ಸ್ಪೂನಷ್ಟು ಮತ್ತು ಗರಂ ಮಸಾಲ 1 ಸ್ಪೂನಷ್ಟು ಹಾಕ್ಕೊಳ್ಳಿ. ಧನಿಯಾ ಪುಡಿ ಕಮ್ಮಿ ಹಾಕ್ಕೊಂಡ್ರೂ ಆಗುತ್ತೆ, ಗರಂ ಮಸಾಲ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಗರಂ ಮಸಾಲ 1 ಸ್ಪೂನ್ ಹಾಕ್ಕೊಂಡು ಎಲ್ಲ ನೀಟಾಗಿ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯೋದಿಕ್ಕೆ ಬಿಡೋಣ. ಟೊಮೊಟೊ ಎಲ್ಲ ಸಾಫ್ಟಾಗಿ ಸ್ವಲ್ಪ ಪೌಡರೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಇದನ್ನು ನಾವು ಡ್ರೈ ಮಾಡೋದಲ್ವ, ಮತ್ತೆ ಕೂಗ್ಸೋದಿಲ್ಲ. ಹೀಗೆ ಫ್ರೈ ಥರ ಮಾಡಿಬಿಟ್ಟು ರೈಸ್ನ ಮಿಕ್ಸ್ ಮಾಡ್ಕೊತೀವಿ. ಸೊ ಅದಕ್ಕೋಸ್ಕರ ಆದಷ್ಟು ಎಣ್ಣೆಲೆ ನೀಟಾಗಿ ಫ್ರೈ ಮಾಡ್ಕೊಬೇಕು ಹಸಿ ಸ್ಮೆಲ್ ಹೋಗೋ ತನಕ. ಅದೆಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ರೈಸಿಗೆ ಏನಾದರೂ ಹಾಕಿದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಟೊಮೊಟೊ ರೈಸ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ 2 ಈರುಳ್ಳಿ ಹಾಕ್ಕೊಂಡು 3 ಟೊಮೊಟೊ ಹಾಕೊಳ್ಳಿ. ಇದು ಟೊಮೊಟೊ ರೈಸ್ ಅಲ್ವಾ, ಟೊಮೊಟೊ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಬೇಕು. ಈರುಳ್ಳಿ ಉದ್ದುದ್ದಕ್ಕೆ ಹಚ್ಚಿ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಇನ್ನೊಂದ್ಸಲ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಇವಾಗ ಸಾಫ್ಟಾಗಿದೆ ಟೊಮೊಟೊ ಈರುಳ್ಳಿ ಎಲ್ಲ, ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕಂತೂ ಸಖತ್ತಾಗಿರುತ್ತೆ. ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇರುತ್ತಲ್ವ, ಸೊ ಅದನ್ನು ಉದುರಿಸ್ಬಿಟ್ರೆ ನಮ್ಮದು ಟೊಮೊಟೊ ರೈಸ್ ರೆಡಿ ಆಗಿದೆ. ಸೊ ನೀವು ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಮನೇಲಿ ರೈಸ್ ಎಲ್ಲ ಇರುತ್ತಲ್ವ, ಯಾವಾಗಲೂ ಚಿತ್ರಾನ್ನ ಪುಳಿಯೋಗರೆ ಮಾಡ್ತಾ ಇರ್ತೀವಲ್ವ, ಸೊ ಇದನ್ನೊಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ತುಂಬ ಬೇಗ ಕೂಡ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ, ಟೇಸ್ಟ್ ಕೂಡ ಹಂಗೆ ಇರುತ್ತೆ. ನನ್ನ ಮಗಳು ಯಾವಾಗಲೂ ಕೇಳ್ತಾ ಇರ್ತಾಳೆ, ಟೊಮೊಟೊ ರೈಸ್ ಮಾಡಿ ಅಮ್ಮ, ಟೊಮೊಟೊ ರೈಸ್ ಮಾಡಿ ಅಂತ. ಪುಳಿಯೋಗರೆಗಿಂತ ಜಾಸ್ತಿ ಇದನ್ನು ಪ್ರಿಫರ್ ಮಾಡ್ತಾಳೆ ನಮ್ಮ ಅಮ್ಮು. ಅಮ್ಮು ಕೂಡ ಬಂದಿದ್ಲು ಊರಿಂದ. ಚಿನ್ನು ಅಮ್ಮು ಇಬ್ಬರು ಇವತ್ತೇ ಊರಿಂದ ಬಂದಿದ್ದು. ಅವಳು ಕಾಲೇಜ್ ಅಂತ ಹೋದ್ಲು. ಅಮ್ಮು ಬಂದು ಚಿನ್ನು ತಂಗಿ.
ಸೊ ಮಮ್ಮಿ ಎಲ್ರಿಗೂ ಸ್ವಲ್ಪ ಮೊಸರನ್ನ ಕೂಡ ಕಲಿಸ್ತಾ ಇದ್ದಾರೆ. ನಾನು ಟೊಮೊಟೊ ರೈಸ್ ಹಾಕ್ಕೊಂಡು ತಿಂತಾಯಿದ್ದೀವಿ. ಸ್ವಲ್ಪ ಅನ್ನ ಮುದ್ದೆ ಥರ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಇದೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಅನ್ನ ಮತ್ತು ಟೊಮೊಟೊ ರೈಸ್ ಇವತ್ತು ನಮ್ಮನೆ breakfast ಅಂತ ಹೇಳ್ಬೋದು. ಇವಾಗ ತಿಂಡಿ ಎಲ್ಲ ಆಯಿತು, ಈಗ ಊಟಕ್ಕೆ ಹೋಗಬೇಕು. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನಮ್ಮ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಹಸ್ಬೆಂಡು, ನಮ್ಮ ಮಗಳು ಮೂರು ಜನನೂ ಹೋಗ್ತಾ ಇದ್ದೀವಿ. ಚಿಕ್ಕಪ್ಪ ಅತ್ತೆ ಇಬ್ಬರು ಹೇಳಿದ್ದಾರೆ, ಯಾರ್ಯಾರು ಎಲ್ಲಿ ಊಟ ಮಾಡ್ತೀವಿ ಗೊತ್ತಿಲ್ಲ, ಬಟ್ ಹೋಗಲೇಬೇಕು. ಸೊ ಅದಕ್ಕೋಸ್ಕರ ಬೇಗ ಬನ್ನಿ, ಊಟ ಮುಗಿಸ್ಕೊಂಡು ಬೇಗ ಬಂದುಬಿಡೋಣ ಅಂದ್ಬಿಟ್ಟು ಫೋನ್ ಮಾಡಿದೆ. ಸೊ ಇವಾಗ ಅವರು ಬಂದಿದ್ದಾರೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲೂ ತುಂಬ ಚೆನ್ನಾಗಾಗುತ್ತೆ. ನಮ್ಮನೆ ಪಕ್ಕನೇ ದೇವರಿರೋದು, ಸಖತ್ತಾಗಿ ಮಾಡ್ತಾರೆ, ಮೆರವಣಿಗೆ ಎಲ್ಲ ಇರುತ್ತೆ. ಆದರೆ ರಾತ್ರಿ ಮಳೆ ಬಂದುಬಿಟ್ಟು ಮಾಡೇ ಇಲ್ವಂತೆ, ತುಂಬ ಅನಿಸ್ಲೇ ಇಲ್ಲ ಈ ಸಲ ಹಬ್ಬ ಆಯಿತು ಅಂತ ಎಲ್ಲ ಹೇಳ್ತಾಯಿದ್ರು. ಯಾಕೆಂದರೆ ಇವಾಗೆಲ್ಲ ಮಳೆ ಜಾಸ್ತಿ ಅಲ್ವಾ, ಮಳೆ ಬರಲಿ ಬೇಡ ಅಂತ ನಾವು ಯಾವ ಕಾರಣಕ್ಕೂ ಹೇಳಲ್ಲ. ಪರವಾಗಿಲ್ಲ, ಈ ವರ್ಷ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ, ನೆಕ್ಸ್ಟ್ ಸಲ ಜಾಸ್ತಿ ಮಾಡೋಣ. ಮಳೆ ಬಂದರೆ ತುಂಬ ಒಳ್ಳೇದಲ್ವಾ, ಮಳೆ ಬರಲೇಬೇಕು. ಸೊ ಬರಲಿ, ನಮಗೆ ಖುಷಿನೇ. ನೆಕ್ಸ್ಟ್ ವರ್ಷ ಇನ್ನೊಂದು ಸ್ವಲ್ಪ ನಮಗೆ ಖುಷಿನೇ, ನೆಕ್ಸ್ಟ್ ವರ್ಷ ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಂಡ್ರೆ ಆಯಿತು. ಇವಾಗ ಹೊರಟಿದ್ದೀವಿ ನಾನು, ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡು. ಸ್ವಲ್ಪ ತುಂಬ ಬಿಸಿಲಿತ್ತು, ಸೊ ಅದಕ್ಕೆ ಸನ್ ಗ್ಲಾಸ್ ಹಾಕ್ಕೊಂಡಿದ್ದೀವಿ. ನನ್ನ ಮಗಳು ಕೂಡ ಹಾಕ್ಕೊಂಡಿದ್ದಾಳೆ, ಅವಳಿಗೆ ತುಂಬ ಇಷ್ಟ ಈ ಥರ ಹಾಕ್ಕೊಂಡೋಗಕ್ಕೆ. ಮಮ್ಮಿ ಕೊಡು ಬಿಸಿಲು ಇದೆ ಅಂದ್ಕೊಂಡು ಅವಳು ಇಸ್ಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಸ್ವಲ್ಪ ವೆದರು ಮಧ್ಯಾಹ್ನ ಹೊರಟ್ವಿ ಅಲ್ವಾ ಊಟಕ್ಕೆ, ಬೆಳಗ್ಗೆ ಎಲ್ಲ ಸ್ವಲ್ಪ ಕಮ್ಮಿನೇ ಇತ್ತು ಬಿಸಿಲು, ಇವಾಗ ಜಾಸ್ತಿ ಆಗಿದೆ. ಇವಾಗ ಹಂಗೇನೆ ವೆದರ್ ಇರೋದು, ಬೆಳಗ್ಗೆ ಎಲ್ಲ ಬಿಸಿಲು ಇರುತ್ತೆ, ಸಂಜೆ ಆದ ತಕ್ಷಣ ಮಳೆ ಬಂದುಬಿಡುತ್ತೆ. ಮಳೆ ಊದಿರೋದ್ರಿಂದ ಎಲ್ಲ ಕಡೆ ನೀರೆಲ್ಲ ಆಗಿರೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ, ಒದ್ದೆ ಒದ್ದೆ ಕಾಣಿಸ್ತಾ ಇದೆ. ಒಂಥರ ಮಣ್ಣಿನ ಸ್ಮೆಲ್ಲೆಲ್ಲ ಚೆನ್ನಾಗಿದೆ, ಎಲ್ಲ ಒಂಥರ ತಂಪು ಅನಿಸ್ತಾ ಇದೆ ಭೂಮಿ ಕೂಡ. ಮಳೆ ಊದಿರೋದ್ರಿಂದ ಇನ್ನೂ ಕಂಟಿನ್ಯೂಸ್ ಇದೇ ರೀತಿ ಊದ್ರೆ ಚೆನ್ನಾಗಿರುತ್ತೆ. ಒಂದಿನ ಎರಡು ದಿನ ಊದ್ಬಿಟ್ಟು ಹೊರ್ಟೋಗ್ಬಿಟ್ರೆ ಫುಲ್ ಸೆಕೆ ಆಗಿಬಿಡುತ್ತೆ. ನೋಡಬೇಕು ಹೇಗೆ ಕಂಟಿನ್ಯೂ ಮಾಡುತ್ತೆ ಮಳೆ ಅಂತ. ಬಟ್ ಮಳೆ ಬಂದಿರೋದ್ರಿಂದ ಎಲ್ಲ ಕಡೆನೂ ಸ್ವಲ್ಪ ಪಾಪ ಒಣಗೋಗಿರೋ ಕಬ್ಬು ಮತ್ತು ಗಿಡಗಳಂತೂ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಎಲ್ಲ ಸ್ವಲ್ಪ ಚಿಗುರ್ತಾ ಇದೆ. ಕಬ್ಬಾಗಿರ್ಬೋದು, ಗಿಡಗಳಾಗಿರ್ಬೋದು, ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಹೀಗೆ ಮಳೆ ಬರ್ತಾಯಿದ್ರೆ ತುಂಬ ಚೆನ್ನಾಗಾಗುತ್ತೆ ಗಿಡ ಮರಗಳೆಲ್ಲ. ಸೊ ಅದೊಂದು ಖುಷಿ. ಮತ್ತು ಪ್ರಾಣಿ ಪಕ್ಷಿಗಳಿಗೆ ಈಚೆ ಕಡೆ ಸಾಕಿರೋದಕ್ಕಾದರೆ ಏನಿಲ್ಲ, ಈಚೆ ಕಡೆ ಇರೋದು ಪ್ರಾಣಿಗಳಿಗೆಲ್ಲ ನೀರೆಲ್ಲ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಅದಕ್ಕೆ ಮೇವೆಲ್ಲ ನೀಟಾಗಿ ಸಿಗುತ್ತಲ್ಲ ಮಳೆ ಎಲ್ಲ ಬಂದರೆ. ಸೊ ಅದೊಂದು ಖುಷಿ ಇದೆ. ಮತ್ತು ರೈತರಿಗೂ ತುಂಬ ಒಳ್ಳೆಯದು ಮಳೆ ಬಂದರೆ. ನಾವು ರೈತರೇ, ಸೊ ಅದಕ್ಕೆ ರೈತರ ಕಷ್ಟ ನಮಗೆ ಗೊತ್ತಾಗುತ್ತೆ. ಅದಾದಮೇಲೆ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಬಂದ್ವಿ. ನಮ್ಮ ಚಿಕ್ಕಪ್ಪನ ಮಗಳು ರೂಪ ಅಂತ ನನ್ನ ತಂಗಿ. ಬಂದ ತಕ್ಷಣ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಊಟ ಮಾಡ್ತಾಯಿದ್ದೀವಿ. ಮಾಮೂಲಿ ನಮ್ಮ ಕಡೆ ಎಲ್ಲ ಗೊಜ್ಜು, ಚಾಪ್ಸು, ಮಟನ್ ಸಾರು, ಮುದ್ದೆ, ಮೊಟ್ಟೆ, ಅನ್ನ. ಸೊ ಇದೇ nonveg ಊಟ ಅಂತಂದರೆ ಇದಿಷ್ಟು ಕಾಮನ್. 90% ಇದೇ ಮಾಡೋದೆಲ್ಲರೂ. ಎಕ್ಸ್ಟ್ರಾ ಅಂದರೆ ಕಬಾಬ್ ಮಾಡ್ತಾರೆ ಈ ರೀತಿ. ಅಲ್ಲೂ ಅಂದರೆ ಯಾರಿಗೂ ತುಂಬ ಜಾಸ್ತಿ ಜನಕ್ಕೇನಿಲ್ಲ, ಯಾರ್ಯಾರು ಹತ್ರದವ್ರು ಇದ್ದಾರೋ ಅವ್ರಿಗೆ ಮಾತ್ರ ಹೇಳಿದ್ದಿದ್ದು. ಇವ್ನು ನನ್ನ ತಮ್ಮ ಮನು, ನಮ್ಮ ಚಿಕ್ಕಪ್ಪನ ಮಗ.
ಇಲ್ಲಿಗೇನೆ ಊಟಕ್ಕೆ ಬಂದಿದ್ದಿದ್ದು ನಾವು. ಇದು ನಮ್ಮದು ಅಪ್ಪನ ಮನೆ ಅಂತ ಹೇಳ್ಬೋದು. ನಮ್ಮಪ್ಪ ಹುಟ್ಟಿ ಬೆಳೆದಿದ್ದ ಮನೆ. ನಮ್ಮ ಚಿಕ್ಕಪ್ಪ, ನಮ್ಮಪ್ಪ, ನಮ್ಮ ಅತ್ತೆದೀರೆಲ್ರೂ. ಊಟ ನೋಡಿ ಇಷ್ಟು ಕಾಂಬಿನೇಷನ್ ಜೊತೆಗೆ ಈರುಳ್ಳಿ, ಸೌತೆಕಾಯಿ ಒಂದೇ ತಟ್ಟೆಗೆ ಹಾಕೊಂಡ್ಬಿಟ್ಟಿದ್ನ, ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಇವ್ರು ನಮ್ಮ ಚಿಕ್ಕಪ್ಪ, ನಮ್ಮಪ್ಪನ ತಮ್ಮ ಇವರು. ವಿಡಿಯೋ ಎಲ್ಲ ಅಂತಂದರೆ ಸ್ವಲ್ಪ ಸಂಕೋಚ, ಏನು ಗೊತ್ತಾಗೋದಿಲ್ಲ. ಸೊ ನೋಡಿಬಿಟ್ಟು ಆ ಕಡೆ ಹೊಟ್ಟೋಗ್ಬಿಟ್ರು. ಇವರೆಲ್ಲ ರಿಲೇಷನ್ಸು, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಕಡೆಯಿಂದ ಬಂದಿರೋರು. ಸೊ ಎಲ್ರಿಗೂ ಹೇಳಿದ್ರಲ್ವ, ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅವ್ರು ನಮ್ಮ ಚಿಕ್ಕಮ್ಮ. ಇದು ನೋಡಿ, ಇದು ನಮ್ಮ ಅಪ್ಪನ ಮನೆ ಅಂತ ಹೇಳ್ಬೋದು. ಹಿಂದೆನೂ ಸ್ವಲ್ಪ ಇದೆ, ಇಲ್ಲಿ ಮುಂದೆಗಡೆ ನಮ್ಮಪ್ಪ ನಮ್ಮತ್ತೆ ಎಲ್ಲ ಬೆಳೆದಿರೋದು. ನಾವು ಕೂಡ ಚಿಕ್ಕವನಲ್ಲೆಲ್ಲ ಹೋಗ್ತಾ ಇದ್ವಿ. ಹೇಳ್ಬೇಕಂದ್ರೆ ಒಂದು 100 ವರ್ಷದ ಮನೆ ಹಿಂದಿನ ಮನೆ ಅಂತ ಹೇಳ್ಬೋದು. ತುಂಬ ಹಳೆ ಮನೆ, ಮಣ್ಣಿನ ಗೋಡೆನೇ ಇವಾಗ್ಲೂ ಇರೋದದು. ಅದಾದಮೇಲೆ ನಾವು ಅಲ್ಲಿ ಊಟ ಮುಗಿಸ್ಕೊಂಡು ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಸೊ ಅಲ್ಲಿ ಕಬಾಬೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕಪ್ಪನ ಮನೇಲಿ ಊಟ ಮಾಡ್ಬಿಟ್ಟು ನಮ್ಮ ಅತ್ತೆ ಮನೇಲಿ ಊಟ ಮಾಡಿಲ್ಲ ಅಂದರೆ ನಮ್ಮ ಅತ್ತೆ ಬಿಡೋದೇ ಇಲ್ಲ ಯಾವ ಕಾರಣಕ್ಕೂ. ಸೊ ಅದಕ್ಕೆ ಅವ್ರಿಗೆ ಎದುರ್ಕೊಂಡಾರು ಬರಲೇಬೇಕು ಊಟಕ್ಕೆ. ಅಲ್ಲಿ ಕಬಾಬ್ ಮಾಡ್ತಾಯಿದ್ರು. ಅಪ್ಪ ಚಿಕ್ಕಪ್ಪನ ಮನೇಲಿ ಮುದ್ದೆ ಊಟ ಮಾಡ್ಕೊಂಡೋಗಿದೆ, ಅಲ್ಲಿ ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಬಂದೆ, ಸ್ವಲ್ಪ ಕಬಾಬ್ ಹಾಕ್ಸ್ಕೊಂಡು. ಇವರು ನಮ್ಮ ಅಜ್ಜಿ ತಾತ, ಆ ಕಡೆ ಇರೋದು ನಮ್ಮದು ಮಂಡ್ಯದಲ್ಲಿದ್ದಾರಲ್ಲ ತಾತ, ಆ ತಾತ. ಸೊ ಅವರಿಬ್ಬರು ಅಣ್ಣ ತಮ್ಮಂದಿರು. ಸೊ ಅವ್ರದ್ದು ಫೋಟೋ ಅಲ್ಲಿ ಇಟ್ಟಿದ್ದಾರೆ. ಚಿಕ್ಕಪ್ಪ ಊಟ ಮಾಡ್ತಾಯಿದ್ದಾರೆ. ನಮ್ಮ ಹಸ್ಬೆಂಡ್ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡ್ಸ್ಕೊಂಡು, ಅತ್ತೆ ಮನೇಲೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬಂದ್ವಿ. ಆವಾಗ ಚಿಕ್ಕ ಮಕ್ಕಳಿದ್ದಾಗ ಎಲ್ರಿಗೂ ರಜಾ ಸಿಗ್ತಾಯಿತ್ತು, ಎಲ್ಲರೂ ಹೋಗ್ತಾಯಿದ್ವಿ. ಇವಾಗ ದೊಡ್ಡವರಾಗ್ಬಿಟ್ಟಿದ್ದೀವಿ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಕೆಲವು ಮಕ್ಕಳು ದೊಡ್ಡ ಮಕ್ಳುಗಳು ಕಾಲೇಜ್ಗಳಿಗೆಲ್ಲ ರಜೆ ಇರಲ್ಲ. ಸೊ ಅದಕ್ಕೆ ಒಬ್ಬೊಬ್ಬರು ಬಂದಿದ್ರು, ಒಬ್ಬೊಬ್ಬರು ಬಂದಿಲ್ಲ. ಆಮೇಲೆ ಜಾಸ್ತಿ ಜನಕ್ಕೂ ಯಾರಿಗೂ ಹೇಳಿಲ್ಲ, ಯಾರ್ಯಾರು ಹತ್ರದವ್ರು ಇದ್ದಾರೋ ಅವ್ರಿಗೆ ಮಾತ್ರ ಹೇಳಿ ಹಬ್ಬ ಮಾಡಿದ್ದು. ನೋಡಿ ಎಷ್ಟೊಂದು ಕುರಿಗಳು ಇವಾಗ ತಾನೇ nonveg ತಿನ್ಕೊಂಬಂದಿದ್ದೀವಿ. ನಮ್ಮ ಪಕ್ಕನೇ ಹೋಗ್ತಾ ಇತ್ತು, ಅದಕ್ಕೆ ತೆಗ್ದೆ. ಇದೇನೋ ಉದ್ದ ಬಾಲ ಕುರಿ ಅಂತ ಹೇಳಿದ್ರು ನಮ್ಮ ಮನೆಯವರು. ತುಂಬ ಚೆನ್ನಾಗಿತ್ತು. ರೋಡ್ ತುಂಬ ಅದೇ ಹೋಗ್ತಾ ಇದೆ ಆರಾಮಾಗಿ. ನಮ್ಮ ಮನೆಯವ್ರಿಗೆ ಹಂಗೂ ಒಂದು ಎಳ್ಕೊಂಬಿಡೋಣ ಅಂತಂದೆ. ಒಂದು ಮುಟ್ಟು ನೋಡು ನೀನು ಅಂತಂದರು. ಯಾಕೆಂದರೆ ಅದು ಒಟ್ಟಿಗೆ ಗುಂಪಲ್ಲೇ ಹೋಗೋದು, ಅದು ಒಂದೊಂದೆಲ್ಲ ಸಪ್ರೇಟ್ ಬರೋದೇ ಇಲ್ಲ. ಅದಾದಮೇಲೆ ನಾವು ಮನೆ ಕಡೆ ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ಮಳೆ ಬಂದ್ಬಿಡುತ್ತೆ ಅಂದ್ಕೊಂಡ್ವಿ. ಸದ್ಯ ಮಳೆಗೆ ಸಿಗಾಕೊಂಡಿಲ್ಲ, ಒಂದೆರಡು ಹನಿ ಹಾಕ್ತು, ಅಷ್ಟರಲ್ಲಿ ಮನೆಗೆ ಬಂದುಬಿಟ್ವಿ. ಯಾಕೆಂದರೆ ಇವಾಗ ಇತ್ತೀಚೆಗೆ ಸಂಜೆನೇ ಮಳೆ ಜಾಸ್ತಿ. ಬೇಗ ಬರೋಣ ಅಂತ ಹೋದ್ರೂ ಅದೆಲ್ಲ ಮಾತಾಡ್ಕೊಂಡು ಅದು ಇದು ಅಪರೂಪಕ್ಕೆ ಹೋಗೋದಲ್ವಾ, ಸೊ ಏನಾದರೂ ಮಾತಾಡಬೇಕು ಅನಿಸ್ತಾನೇ ಇರುತ್ತೆ. ಸೊ ಮಾತಾಡ್ಕೊಂಡು ಬಂದ್ವಿ. ಮಳೆ ಬರ್ತಾ ಇದೆ ಒಂದೊಂದು ಹನಿ ಒಂದೊಂದು ಹನಿ. ಸೊ ಅದಕ್ಕೆ ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ. ಇದು ನಮ್ಮ ಮಂಡ್ಯದಲ್ಲಿ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಇದೆಯಲ್ವಾ, ಸೊ ಆ ದೇವಸ್ಥಾನ ಇದು. ಬರೋ ದಾರಿಯಲ್ಲೇ ಸಿಕ್ತು, ಬಟ್ ನಾವು nonveg ತಿಂದಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಉಂಡು ಹೋದ ಕೊಂಡು ಹೋದ ಅಂತ ಕೇಳಿದ್ದೀರಾ ಅಲ್ವಾ? ಸೊ ಊಟ ಮಾಡಿಕೊಂಡು ಪಾರ್ಸಲ್ ಕೂಡ ತಂದಿದ್ದೀವಿ. ಅಂದರೆ ಅಮ್ಮ ಬಂದಿರಲಿಲ್ಲ ಅಲ್ವಾ, ನಮ್ಮ ಚಿಕ್ಕಪ್ಪನ ಮನೇಲಿ ಪಾರ್ಸಲ್ ಕಳಿಸಿದ್ರು. ಸೊ ಅದನ್ನೆಲ್ಲ ಬಿಸಿ ಮಾಡ್ತಾ ಇದ್ದೀನಿ, ಸಂಜೆಗೆ ಊಟಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ನಮ್ಮದಂತೂ ಹೆವಿ ಆಗಿಬಿಟ್ಟಿದೆ. ಚಿಕ್ಕಪ್ಪನ ಮನೇಲಿ ಮುದ್ದೆ, ಸಾಂಬಾರು, ಮಟನ್, ಚಿಕನ್ ಎಲ್ಲ ತಿಂದ್ವಿ. ಅತ್ತೆ ಮನೇಲಿ ಅನ್ನ, ಸಾರು, ಕಬಾಬು. ಸೊ ಎರಡು ಟೈಮ್ದು ಒಂದೇ ಟೈಮು. ನನಗಂತೂ ಇವಾಗ ಆಗಲ್ಲ, ಅಮ್ಮಂಗೆ ಹಾಕ್ಕೊಡ್ತೀನಿ. ನಾನು ಒಂದು ಲೋಟ ಮಜ್ಜಿಗೆ ಅಥವಾ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನಮಸ್ಕಾರ.